ಹಾಂ, ಇನ್ನೆಲ್ಲ ತಗೊಂಡು ಮುಗೀತಾ? ಇನ್ನೇನಿಲ್ವಾ? ಹ್ಞೂ ಕಣಪ್ಪ, ಇಷ್ಟು ತಗೊಂಡಿದ್ದೀವಿ. ಇನ್ನು ಮದುವೆ ಬೇಕಾದ ಖರ್ಚು ಸಾಮಾನುಗಳು ನೀವು ನೋಡ್ಕೊಳ್ರಿ, ಅವೇನಿಲ್ಲೇ ಸಿಗ್ತವೆ. ಪೇಟೆ ಕೆಲಸ ಮುಗೀತು, ಎಲ್ಲ ತರೋ ಹೊತ್ತಿಗೆ ಸಾಕಾಗೋಯ್ತು. ತಂದವರು ಹಂಗುವೆ ಒಂದು ಗಳಿಗೆ ಕುತ್ಕೊಳ್ದಿರಾ ಪಾಪ ಹುಡುಗಿ ಹೋಗಿ ಒಲೆ ಹಚ್ತು, ನಾನು ತಂದವೆಲ್ಲ ತಿಕ್ಕಿ ಮಾಡಿದಾಯ್ತು. ಎಲ್ಲೊಂದು ಪವಿ? ಅಯ್ಯೇ, ಏನೋ ಕೆಲಸ ಮಾಡಿ ಬಂದವಳಂಗೆ ಬತ್ತಿದಂಗೆ ಉಸ್ಸೋ ಅನ್ಕೊಂಡು ಹೋಗಿ ರೂಮಲ್ಲಿ ಮನಿಕಂಡವಳು ಊಟಕ್ಕೆ ಎದ್ದು ಬರಲಿಲ್ಲ. ಪಾಪ ಹುಡುಗಿನ ತಗೊಂಡಂಗೆ ಮೇಲ್ ಕೊಡ್ತು. ಹೋಲಿ ಬಿಡು, ಅವಳೇನು ಅನ್ನಕ್ಕೆ ಹೋಗ್ಬೇಡ. ಇನ್ನು ಎಷ್ಟು ದಿವಸ ಇದ್ದಾಳಿಲ್ಲಿ? ಹಾಂ, ಅದೆಂಥದ್ದು ಲೆಹಂಗಾ ಅಂತ ತಗೊಂಡ್ಲು, 48,000 ಆಗುತ್ತೆ. ನನಗೆ ಹೊಟ್ಟೆ ಉರಿತು. ಆ ಹುಡುಗ ಸುಮ್ಕೆ ಹೂ ಅನ್ಕೊಂಡು ದುಡ್ಡು ಕೊಡ್ತು. ಅವ್ರು ಏನು ಅನ್ಕೋತಾರೆ, ಅಂತ ಬಟ್ಟೆಗಳೆಲ್ಲ ಒಂದೊಂದು ಕಿತ್ತ ಹಾಕೊಳಕ್ಕೆ ಅಷ್ಟೊಂದು ದುಡ್ಡು ಕೊಡೋದು ಇದ್ದಿತ್ತೆ. ಅಷ್ಟೊಂದು ದುಡ್ಡಿನ ತಗೊಂಡ್ಲೆ ಏನೇನು ಹೇಳಕ್ಕಿಲ್ವಾ? ಒಂದು ದಿವಸಕ್ಕೆಲ್ಲ ಯಾಕವ ಅಷ್ಟೊಂದು ದುಡ್ಡು ಅಂತವ? ಅದೇ ದುಡ್ಡಿಗೆ ಬೇರೆ ಏನಾರು ತಗೊಂಡ್ಬೋದಾಯ್ತು. ಕೇಳ್ತಾಳ ನನ್ನ ಮಾತಾ? ಒಳ್ಳೆ ಎಗ್ರ್ಕಂಡೆ ಬರ್ತಾಳೆ. ನಮ್ಮಪ್ಪನೇ ಕೇಳಲ್ಲ ನೀನು ಯಾಕೆ ಹಿಂಗಾಡ್ತೀಯ ಅಂತ. ಗಂಡನ ಮನೆಯವ್ರು ಕೊಡ್ಸೋದು ಅನ್ನೋದು ಇದು ಹುಡುಗಿಗೆ. ಆದ್ರೂ ಕಮ್ಮಿ ಬೆಲೆ ಇದ್ದು ಬೇಡ ಅಂತ ಅದೇ ಬೇಕು ಅಂತ ತಗೊಂಡ್ಲು. ಅತ್ತೆ ಹಂಗಲ್ಲ ಕಣೇಳಿ, ಅದು ಏನೇ ಆದ್ರೂ ಬೆಲೆ ಜಾಸ್ತಿವೇ ಅಂತವು ಇವಾಗಿನವ್ರು ಪ್ಯಾಸನು ಅಂತ ತಗೋತಾರೆ. ಏನು ಪ್ಯಾಸನ್ನೋ ಏನೋ, ಕಮ್ಮಿ ಕಮ್ಮಿ ಅಂದ್ರೂ ಒಂದು 7-8 ಗ್ರಾಮ್ ಚಿನ್ನ ಬಂದಿರೋದು, ಅದಕ್ಕೋಗ ಬಟ್ಟೆಗೆ ಹಾಕೊಳ್ಳೆ. ಏನು ಹುಡುಗಿನೋ ಏನೋ. ಸರಿ ಬಿಡು, ಏನು ಅನ್ನಕ್ಕೆ ಹೋಗ್ಬೇಡ. ಈಗ ಮದುವೆ ಟೈಮು. ಆಮೇಲೆ ಒಡವೆ ಪಡವೆ ಎಲ್ಲ ನೀಟಾಗಿ ತೊಗೊಂಡು ದುಡ್ಡು ಸಾಕಾಯ್ತಾ? ಎಲ್ಲೋದ ಸತೀಸ? ಎಷ್ಟಾಯ್ತು ಒಡವೆಗೆ? ಇವಾದೆಲ್ಲ ಲೆಕ್ಕ ಬುಕ್ಕ ನಾನು ಕಾಣೆ. ಸತೀಸನೇ ನೋಡ್ಕೊಂಡಿದ್ದು ದುಡ್ಡು ಎಷ್ಟಾಯ್ತು ಅಂತ ಅವನೇ ಕೇಳ್ಕೊಳ್ಳಿ. ಅವನು ಬತ್ತಿದಂಗೆ ಗಾಡಿ ಓಡಿಸ್ ಮೈನೆ ಅಂತ ಹೇಳಿ ಹೋಗಿ ಮನಿಕಂಡವನೆ. ಒಡವೆ ಎಲ್ಲ ಚೆನ್ನಾಗಿ ಸಿಕ್ತು, ಒಂದೇ ಅಂಗಡಿನಾಗ ತಗೊಂಡು. ಅದು ಮಾತ್ರ ನಿಮ್ಮ ಮಗಳೇನು ಅಂದಿಲ್ಲ. ಇನ್ನು ನನ್ನೇ ಬರೀ ಚಿನ್ನದ ತಗೋತೀಯ, ಕಲ್ಲಿನ ತಗೋ ಹಂಗೆ ಹಿಂಗೆ. ಸರಿ ಸರಿ, ಒಳ್ಳೇದಾಯ್ತಂಗ್ರೆ. ಈಗ ಬಿರ್ಬಿರ್ ಮನ್ಕೊಳ್ಳಿ, ನಾಳೆ ಲಗ್ನ ಬರ್ಕೆ ಬರ್ತವೆ. ಹಂಗೆ ಎಲ್ಲ ತಯಾರಿ ಮಾಡ್ಕೊಂಡು ಯಾರ್ಯಾರು ಕೊಡಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಬಿಟ್ಟು ಎಲ್ಲ ಹಂಚ್ಕೊಬಿಡ್ರಿ. ನನಗೆ ಹೊಸ ಫ್ಯಾಕ್ಟ್ರಿ ಕಡೆ ಕೆಲಸ ಇದೆ, ಮಧುಗೆ ರಜೆ ಬೇಕಲ್ಲ, ಅದಕ್ಕೆ ಬಂದು ಆರ್ಡ್ರುಗಳ ಕಳಿಸ್ಬಿಟ್ಟು ಆಮೇಲೆ ಒಂದು 4 ದಿವಸ ರಜೆ ಹಾಕ್ಬಿಡೋಣ ಅಂತ. ಇದೇ ನಿಂಗಂತೀರಿ, ನಾವು ನಾವೇ ಕೊಟ್ಟರೆ ಆಗುತ್ತೆ. ಕೆಲವ್ರ ಮನೆಗೆ ನೀವೇ ಬರಬೇಕು ಕಣೇಳಿ. ಬರೋಣ ಬರೋಣ, ಈಗ ಸದ್ಯಕ್ಕೆ ಇಲ್ಲಿಲ್ಲೆಲ್ಲ ಏನೇನವೋ ನೀನು ಸತೀಶ ಎಲ್ಲ ಓಡಾಡ್ಕೊಳ್ರಿ. ಅವನೇನು ಬರೋದು ಬೇಡ, ನಾನು ನೋಡ್ಕೊತೀನಿ. ಅವನ್ನ ಕರ್ಕೊಂಡು ನೀವು ಇದು ಮಾಡ್ಕೊಳ್ಳಿ, ನೀನು ಅವನು ಹೋಗಿ ಕೊಟ್ಕೊಬರ್ರಿ. ಶಶಿ ಮನೇಲಿ ಅದೇನು ನೋಡ್ಕೊಳ್ಳಿ. ಸರಿ ಸರಿ, ಹಂಗೆ ನಿಮ್ಮ ಅಳತೆವು ಬಟ್ಟೆ ತಂದಿದ್ದೀವಿ, ಅದನ್ನ ನೋಡ್ಕೊಂಡು ಇಕ್ಕೊಂಡು ಸರಿಗದ ಅಂತ ನಾಳೆ ನಡೀದ್ರಲ್ಲಿ ಹೇಳ್ಬಿಡ್ರಿ. ಆಮೇಲೆ ಸರಿ ಹೋಗ್ಲಿಲ್ಲ ಅಂದರೆ ವಾಪಸ್ ಮಾಡೋಕ್ಕೆ 3 ದಿವಸ ಟೈಮ್ ಕೊಟ್ಟಿರೋದವನು. ಹ್ಞೂ ಹ್ಞೂ, ಅವೆಲ್ಲ ಕತೆ ಹಂಗಿರಲಿ. ಸರಿ, ಈಗ ಹೋಗಿ ಬಿರ್ಬಿರ್ ಮನೆ ಕಳಿ. ಬಿರ್ನ ಎದ್ದು ಬೆಳಗ್ಗೆಗೆ ಕೆಲಸ ಕೆಲಸ ಮುಗಿಸ್ಬಿಟ್ಟು ಬರ್ತವೆ ಕಾಳುಗಳು ಪೂಜೆ ಮಾಡ್ಬಿಟ್ಟು ಕೂಡ ಕೊಂಟ್ಬಿಡು. ನಾಗರಾಜನ ಮನೆಗೆ ನಾನೇ ಹೋಯ್ತೀನಿ. ಹಾಂ ಹ್ಞೂ, ಹೋಗ್ಬೇಕು. ಆದರೆ ನೋಡಿದ್ರೆ ನಿಮಗ ಮಾಡಿದ ಕೆಲಸವಾ? ಯಾರು ನಿನ್ನ ಮಗನೇ? ನನ್ನ ಮಗ ಅಂತಿದ್ದಿ, ನೀನು ತಾನೇ ಮುದ್ದಿಸಿದ್ದು. ಈಗೇನು ಮಾಡ್ದ? ಅಲ್ಲೇನಾರು ಬಂದು ಕ್ಯಾತೆ ತೆಗೆದ್ನೆ? ಕ್ಯಾತೆ ತೆಗಿಯಕ್ಕೆ ಹೋದ್ರಿ ಬಂದ್ರೆ ತಾನೇ ಗಂಡ ಹೆಂಡಾಗ್ಲಿ ಹೆಂಡ್ರಾಗ್ಲಿ ಒಬ್ರು ಕಾಲಿಕ್ಲಿಲ್ಲ ಅಂತೀನಿ. ಅವಳಿಗೆ ಅಷ್ಟು ಮಟ್ಟಿಗೆ ಹೇಳಿದ್ದೀವಿ, ಅವಳು ಬರಲಿಲ್ಲ, ಅವನು ಬರಲಿಲ್ಲ. ನನಗೇನು ಅನಿಸ್ತದೆ, ಇದೆಲ್ಲ ನಿನ್ನ ಮಗಂದೇ ಕುತಾಪ್ಲು ಅಂತ. ಹ್ಞೂ ಕಣತೆ, ಅವಳು ಕರೆದಿದ್ದಕ್ಕೆ ಖುಷಿಯಾಗಿ ಬರ್ತೀನಿ ಬರ್ತೀನಿ ಅಂದಿದ್ಲು. ಎಲ್ಲೋ ಕಿಶೋರನೇ ಬೇಡ ಅಂದವನೇ, ಅದಕ್ಕೆ ಬಂದಿಲ್ಲ ಅನಿಸ್ತದೆ. ಹಾಂ, ಮಾಡಲಿ ಮಾಡಲಿ, ಬೇಕು ಅಂತ ಮಾಡ್ತಾವನ್ ಕಣಮಿ, ಮಾಡಲಿ, ನನಗೂ ಗೊತ್ತದೆ ಮಾಡ್ತೀನಿ. ನೀವು ನೀವು ಇದ್ದೀರಲ್ಲ, ಮಾಡ್ಕೊಳ್ರಿ. ಅವ್ರಿಗೆ ಬಂದರೆ ಬರಲಿ, ಇಲ್ಲ ಅಂದರೆ ಅದೇನು ಮಾಡ್ತಾನೆ ಮಾಡಲಿ.
ಸರಿ, ನಾನು ಸೀತೆನ ಬೇಗ ಬರಕ್ಕೆ ಹೇಳ್ತೀನಿ. ಅವಳು ಕೆಲ್ಸಗಳು ಶಾಸ್ತ್ರಗಳೆಲ್ಲ ನೋಡ್ಕೊತಾಳೆ. ಒಂದು ಮಾತು ನಾನು ಕರೆದೆ ಅಂತ ಹುಡುಗಿನ ಕರಿ, ಇವನು ಯಾವಾಗ ಬರ್ತಾನೋ ಬರಲಿ. ಹಾಂ, ಹೇ ಬಾಪ, ಸಾಕಾಗೋಯ್ತು ತಿರ್ಗಾಡಿ. ಅಲ್ಲ, ಇರೋಳೊಬ್ಳು ತಂಗಿ ಮದುವೆ ನಿಂತ್ಕೊಂಡು ಮಾಡೋಕ್ಕೆ ಹೋಗ್ತಾ ಇಲ್ಲ ಇಂಥ ನನ್ನ ಮಗನಿಗೆ. ಇವನಿಗೆ ನಾನು ಆಸ್ತಿ ಕೊಟ್ಟೇನೆ. ಸತೀಶ ಇಲ್ಲ ಅಂದ್ರೆ ಇವತ್ತು ಹುಡುಗಿಗೆ ಯಾರು ನಿಂತ್ಕೊಂಡು ಮಾಡ್ತಿದ್ದವರು? ನಾನು ಅಲ್ಲಿ ನೋಡ್ಲಾ ಇಲ್ಲಿ ನೋಡ್ಲಾ, ಎಂಥ ಬುದ್ಧಿ ಕಲ್ತವ್ ನೀನು. ಏ ಮಾವ, ನೀವು ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿರಿ? ನಾವಿಲ್ವೇ? ನೀವೇನು ತಲೆ ಕೆಡ್ಸ್ಕೊಬಿಡಿ, ನಾವೆಲ್ಲ ನೋಡ್ಕೋತೀವಿ, ನೀವು ಹೋಗ್ರಿ. ಹ್ಞೂ ಕಣವ, ಅದಕ್ಕೆ ನಾನು ಸತೀಶನ ಕೈಗೆ ಬ್ಯಾಂಕ್ ಕಾರ್ಡೆ ಕೊಟ್ಟು ಕಳಿಸಿದ್ದೆ. ಓ ನೋಡವ ಶಶಿ, ಎಂಥ ಕೆಲಸ ಮಾಡ್ದ ನಿಮ್ಮ ಅವನು ಬೇಜಾರು ಮಾಡ್ಕೊಂಡ್ರು. ಅಲ್ಲ, ಅವ್ನು ಬರ್ದೇ ಇರೋ ಸಟ ಆ ಹುಡ್ಗಿನಾರ ಕಲ್ಸಕ್ಕಿಲ್ವ? ಈ ಬೀಗರು ಮನೆ ಮುಂದೆಲಿ ನಮ್ಮ ಮರ್ಯಾದೆ ತೆಗಿತಾನಲ್ಲ, ಸರಿನಾ ಇದು? ಅಯ್ಯೋ ಅತ್ತೆ, ಏನು ಮಾಡೋಕ್ಕಾದತ್ತು? ಒಬ್ಬೊಬ್ರು ಒಂಥರ. ಈಗ ನಾವು ಹೇಳೋದು ಹೇಳ್ತು, ಬರಲಿಲ್ಲ, ಏನು ಮಾಡೋಕ್ಕಾದತ್ತು ಬಿಡ್ರಿ. ಅಲ್ಲ, ಬಂದಿದ್ರು ತಾನೇ, ಅವಳಿಗೂ ಒಡವೆ ಪಡವೆ ಅಂತ ಇರಲಿಲ್ಲ. ನಾನು ಕೊಟ್ಟಿದ್ದೆ ಒಂದು ಆಯ್ಕೊಂಡು ಓಡಾಡೋಳು. ಅವಳಿಗೊಂದು ಸರಪರನ ಕೊಡ್ಸ್ಬೋದಾಯ್ತಾ ಇದೆ ಲೆಕ್ಕದಾಗೆ. ಬ್ಯಾರೆ ಕೊಡ್ಸು ಅಂದರೆ ನಿಮ್ಮ ಒಪ್ತಾರ? ಹಾಂ, ಹೋಗ್ಲ ಅವನಾರ ಕೊಡ್ಸೋಕ್ಕೆ ಹೋಗ್ತಾ ಇದ್ದ ಅವನಿಗೆ. ಈಗ ನೋಡಿ ಎಂಥ ಕೆಲಸ ಮಾಡ್ದೆ, ಆ ಹುಡ್ಗಿನೂ ಕಲ್ಸ್ತಿರೋ ಹೋದ. ಯಾಕೆ ಹಿಂಗೆ ಆಡ್ತಾನೋ? ಅಲ್ಲ, ಈಗ ಹಿಂಗೆ ಆಡ್ಕೊಳ್ಳಿ, ಮದುವೆ ಹೊತ್ತಿಗೆ ಹಿಂಗೆ ಆಡ್ತೀರಾ? ನೆಟ್ಟಿಗೆ ಬಂದು ಎಲ್ಲ ನಿಂತ್ಕೊಂಡು ಮಾಡಿದ್ರೆ ಜನದ ಬಾಯಿ ಮುಚ್ತದೆ. ಆವಾಗಲೂ ಹಿಂಗೆ ಆಡ್ಬಿಟ್ರೆ ಏನು ಮಾಡೋದು? ಅವಾಗ ಮಾಡ್ಬಿಟ್ರೆ ಏನು ಅನ್ಕೊಂಡಿದ್ದೀನಿ ನನ್ನ? ಕಸಿನ ಪರ್ಕೆ ತಗೊಂಡು ಮನೆ ಬಾಗ್ಲಿಗೆ ಹೋಗಿ ಕೆರೆದ್ಬಿಟ್ಟು ಮನೆಯಿಂದ ಆಚೆ ಹಾಕ್ತೀನಿ. ಓಹೋ, ಅಲ್ಲ, ಇರೋಳೊಬ್ಳು ತಂಗಿ, ಅವಳಿಗೂ ಮಾಡ್ದಿರಾ ಇನ್ನೇನು ಮಾಡ್ಬೇಕು ಇವನು ಅಂತ? ಏನು ದುಡ್ಡು ಕಾಸು ಕೊಡುಂದ್ವೆ? ಅಯ್ಯೋ, ಅದ್ ತಲೆ ಕೆಡ್ಸ್ಕೊಬಿಡಿ. ನಾನು ಹೋಗಿ ಇಬ್ಬರ ಹತ್ರನೂ ಮಾತಾಡ್ಬಿಟ್ಟು ಬರಕ್ಕೆ ಹೇಳ್ತೀನಿ. ನೀವು ಮನೆಗೆ ಹೋಗ್ರಿ, ಪಾಪ ಸಾಕಾಗಿದ್ದೀರಿ.
The next day.
ಇದೇನ್ರಿ ಇನ್ನೂ ಮನೆ ಕಂಡಿದ್ದೀರಾ? ಇನ್ನೇ ನಮಗೆ ಮಾಡ್ಬೇಕಾಯ್ತು, ಇವತ್ತು ಭಾನುವಾರ ಕಣ, ಮೈಯೆಲ್ಲ ಒಂದೇ ಸ್ಯಾನೆ ನೋವು, ಅದಕ್ಕೆ ಮನಿಕೊಂಡಿವ್ನಿ. ನೆನ್ನೆಲ್ಲ ಹೊಸಿ ತಿರುಗಿಸಿದ್ರ ಯಪ್ಪ, ಮಹಿಳಾ ಮಂಡಳಿ ಒಳಗೆ ಹೋದಂಗೆ ಆಗೋಯ್ತು ನನಗೆ. ಏ ಸಾಕು, ಸುಮ್ಮನೆ ಕುತ್ಕೊಳ್ರಿ, ನಿನ್ನೆಯಿಂದ ಇದೇ ಕತೆ ಆಗೋಯ್ತು. ಸರಿ ಸರಿ, ಈಗ ಎದ್ದು ಬೇರೆ ಬೇರೆ ರೆಡಿ ಆಗ್ರಿ. ಅತ್ತೆನೂ ನೀವು ಇನ್ವಿಟೇಷನ್ ಕೊಡಕ್ಕೆ ಹೋಗ್ಬೇಕಂತ ಎಲ್ಲರ ಮನೆಗೂ. ಯಾರು ಹೇಳಿದಂಗಂತ ನಾನೇ ಹೋಗ್ತೀನಿ ತಪ್ಕೊಂಡಿದ್ದೀನಿ. ಯಾರು ಆ ಗಿರ್ಜಮ್ಮನ ಜೊತೆಗೆ ಹೋಗೋದೆ? ನನ್ನ ಕೈಲಿ ಹಾಕಿಲ್ಲ, ಬೇಕಾದ್ರೆ ನೀನೇ ಹೋಗು. ನಡ್ಕೊಂಡು ಹೋಗಂಗಿರೋ ಹೋಗ್ರಿ ಮಾತಾಡ್ಕೊಂಡು, ಇಲ್ಲ ಅಂದರೆ ಗಾಡಿ ಕೀ ಕೊಡ್ತೀನಿ, ತಗೊಂಡು ಹೋಗ್ತಾ ಇರು. ನನ್ನ ಕರಿಬಿಡ್ರಿ. ಅಯ್ಯೋ ನಿಮ್ಮ ಗಿರ್ಜಮ್ಮ ಅಂತೀರಾ, ಕೇಳಿಸ್ಕೊಂಡ್ರೆ ಅಷ್ಟೇ. ಮಾವ ಏನೇ ರಾತ್ರಿ ಹೇಳಿದ್ದು, ರಚಿ ನಾನು ಬಂದು ಹೇಳ ನಾನು ಅಷ್ಟೊತ್ತು ಗಾಳಿ ಗೊರ್ಕೆ ಹೊಡಿತಿದ್ರಿ, ಅದಕ್ಕೆ ಸುಮ್ಕಾದೆ. ಈಗ ನೋಡಿದ್ರೆ ಇನ್ನೂ ಎದ್ದಿಲ್ಲ. ಬಿರ್ಬಿನ್ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗ್ರಿ. ನೀವು ಅತ್ತೆ ಎಲ್ಲರ ಮನೆಗೂ ಹೋಗ್ಬೇಕಂತೆ. ಸುತ್ತಮುತ್ತಲವ್ರ ಊರುಗಳಿಗೆಲ್ಲ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದರೆ ಆಮೇಲೆ ಯಾರು ಬೇಕಾದವ್ರಿಗೆ ಅತ್ತೆ ಮಾವ ಇಬ್ಬರು ಹೋಯ್ತಾರಂತೆ. ಈ ಊರ್ನಾಗ ಬೇಕಾದ್ರೆ ನೀವೆಲ್ಲ ನಾನು ಅತ್ತೆನೇ ಹೋಗಿ ಕೊಟ್ಕೊಬತ್ತೀವಿ. ಅಲ್ಲ ಕಣಮಿ, ಇದೊಳ್ಳೆ ಚೆನ್ನಾಗದೆ, ನಾನು ಒಬ್ಬನಿಗೆ ಎಲ್ಲ ಕೆಲಸ ವಹಿಸ್ತೀರಲ್ಲ. ನಾವು ಕಿಶೋರನ್ ಬರಕ್ಕೆ ಹೇಳಕ್ಕೆ ಹೇಳು. ಮಾವಯ್ಯ ರಾತ್ರಿನೇ ಅವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ಬೈತಾ ಇದ್ರು. ಅವನು ಬಂದಿಲ್ಲ, ಹೆಂಡ್ತಿನೂ ಕಳಿಸಿಲ್ಲ ಬಟ್ಟೆ ತರಕ್ಕೆ ಹೋಗಕ್ಕೆ ಅಂತ. ಈಗ ಆ ಕತೆ ಬಿಡಿ, ನೀವು ಹೋಗ್ಬಿಟ್ಟು ಬರೋಗ್ರಿ. ಮದುವೆ ದಿವಸ ಹತ್ರ ಬತ್ತು, ಈಗ ಅವನ ಜೊತೆ ಆಡ್ಕೊಂಡು ಕುತ್ಕೊಂಡ್ರೆ ಆಯಿತು. ಶಶಿಕ ಶಶಿಕ, ನೀನು ಎಲ್ಲಿದ್ಯಾ? ನಾನು ಮನೆಯೆಲ್ಲ ಹುಡ್ಕೊ ಬಂದೆ. ಓ ನಿಮಿಷ ಬಾಯ್ಲಿ. ಏನು ಬೇಕಿತ್ತು ಪವಿ?
ಏನಿಲ್ಲ ಸಸಿ ಅಕ್ಕ, ಅವ್ವ ಹೇಳ್ತಾಳೆ ಮುಂದಿನ ವಾರದಿಂದ ನೀನೆಲ್ಲೂ ಆಚೆಗೆ ಹೋಗಂಗಿಲ್ಲ, ನಿನ್ನ ಸ್ನೇಹಿತರಿಗೆ ಯಾರಿಗಾರ ಕಾರ್ಡ್ ಕೊಡಂಗಿರೆ ಇವತ್ತೇ ಕೊಟ್ಬಿಡು ಅಂತ. ನೀನೊಂಚೂರು ನನ್ನ ಜೊತೆ ಬರ್ತೀಯಾ? ನಾನು ಹೋಗಿ ಎಲ್ಲಾರ ಮನೆಗೆ ಕೊಟ್ಬಿಟ್ಟು ಬರೋಣ. ಏಯ್ ಹಾಫ್ ಮೆಂಟ್ಲು, ಬಾಯ್ಲಿ. ನಾನಿಲ್ಲೇ ಮಲ್ಗೇನಿ, ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಹೆಂಡ್ರನ್ ಕರಿತಿದ್ಯಾ? ನಾನು ನಿನ್ನನ್ನು ಕರೆದಿಲ್ಲ, ನಾನು ಕರೀತಾರೆ ಸಸಿ ಅಕ್ಕನ. ನಿನ್ನ ಪರ್ಮಿಷನ್ ಯಾಕೆ? ಓಯ್, ಓ ಅವಳು ನನ್ನ ಹೆಂಡ್ರು. ಈಗ ನಾಳೆ ನಿನ್ನ ಮದುವೆ ಆಗು, ನೀನು ನನಗೆ ಕರಿತೀನಿ, ನಿನ್ನ ಗಂಡ ಕಳಿಸ್ಬಿಡ್ತಾನೆ, ನಾನು ನೋಡ್ತೀನಿ. ಹಾಂ, ನನ್ನನ್ನೇನು ಅವ್ನ ಪರ್ಮಿಷನ್ ಕೇಳಿ ಕಳ್ಸೋದು? ನನ್ನ ಇಷ್ಟ, ನಾನು ಬರಬೇಕು ಬೇಡ ಅನ್ನೋದು ನನಗೆ ಬಿಟ್ಟಿದ್ದು. ಅವನು ನೀನು ಕೇಳ್ಕೊಂಡು ಬರ್ಬೇಕಾ? ಅವ್ವಾ, ಈ ಮಾತು ಕೇಳಿದ್ರೆ ಮುರಳಿ ಅಷ್ಟೇ ಕತೆ. ಸಸಿ ಅಕ್ಕ ಬಾ ನೀನು. ಲೇ ಪವಿ, ಮದುವೆ ನಿಂದು, ನನ್ನೆಂಡ್ರಾಕೆ ಬಿಸಿಲಲ್ಲಿ ತಿರ್ಬೇಕು? ಈಗ ಅದಕ್ಕೆ ಏನು ಮಾಡಲಿ? ಮದುವೆ ಯಾರಾಯ್ತಿರೋದು? ನೀನು. ನಿನ್ನ ಜೊತೆಗೆ ಯಾರಾಯ್ತಿರೋದು? ಮುರಳಿ. ನೀವಿಬ್ರು ಹೋಗಿ ಕೊಟ್ಟು ಬಂದ್ರಿ, ನನ್ನೆಂಡ್ರನ್ನ ಯಾಕೆ ಕರಿತಿ? ನಮ್ಮ ಮದುವೆಲೇನ ನೀನು ಬಂದು ಕೊಟ್ಟಿದ್ದಾ? ಸಸಿ ಅಕ್ಕ ನೋಡು, ನಿನ್ನ ಗಂಡ ಮತ್ತೆ ಶುರು ಮಾಡ್ಕೊಂಡ. ನಾನು ನಿಮ್ಮ ಮದ್ವೆಲಿ ಇನ್ನೂ ಸಣ್ಣವಳಿದ್ದೆ, ನಾನು ಬಂದು ಕೊಡಕೈತಿತ್ತ? ಹೆಂಗಾಡ್ತಾವ ನೋಡು. ಅಯ್ಯೋ ಸುಮ್ಕಿರವ, ಅವ್ರದ್ದು ಇದ್ದಿದ್ದೆ ನಿಂಗೆ ಗೊತ್ತಿಲ್ವಾ? ಸರಿ, ಇವತ್ತು ನನಗೆ ಅತ್ತೆ ಮನೆ ಕೆಲಸ ಹೇಳಿದ್ರಲ್ಲ, ಈಗ ನಿನ್ನ ಜೊತೆ ಬರೋಕ್ಕೆ ಹೆಂಗಾಯ್ತದೆ? ಹಂಗೆ ಹಂಗೆ ಹೇಳು ಏನ್ರೆ, ನೀವು ಸುಮ್ಮನೆ ಇರ್ತೀರ ಸ್ವಲ್ಪ? ಪವಿ, ಒಂದು ಕೆಲಸ ಮಾಡು, ನೀನು ಇನ್ಯಾನಾರ ನಿನ್ನ ಸ್ನೇಹಿತರನ್ನ ನಿನ್ನ ಜೊತೆ ಮಾಡ್ಕೊಂಡು ಎಲ್ಲರ ಮನೆಗೆ ಹೋಗಿ ಕೊಟ್ಬಿಪ್ಪ. ನನಗೆ ಮನೆ ಕೆಲಸ ಅದೇ, ನಾನು ಬರೋಕ್ಕೆ ಹಾಕಿಲ್ಲ, ಆಯ್ತಾ? ಸಸಿ ಅಕ್ಕ, ಇಡೀ ದಿನ ನನ್ನ ಜೊತೆಗೆ ಸುತ್ತಕ್ಕೆ ಯಾರು ಬರ್ತಾರೆ? ಓಹೋ, ಇವಳ ಜೊತೆ ಸುತ್ತಕ್ಕೆ ನನ್ನ ಹೆಂಡ್ರು ಬಿಟ್ಟು ಬಿದ್ದವಳೆ, ನನ್ನ ಹೆಂಡ್ರನ್ ಕರಿತಾವಳೆ. ಸತೀಶಣ್ಣ ಸುಮ್ಕೆ ಇದ್ರೆ ಸರಿ. ನಿನಗೆ ಇವಾಗ ಜೊತೆಗೆ ತಾನೇ ಬೇಕು, ಹೋಗು ನಿಮ್ಮ ಚಿಕ್ಕಣ್ಣನ ಕೇಳ್ಬಿಟ್ಟು ನಿಮ್ಮ ಚಿಕ್ಕತ್ಕನ್ ಕರ್ಕೋ ಹೋಗು. ಹಾಂ, ಅವಳನ್ನ ಕಂಡ್ರು ಆಗಲ್ಲ, ಅವಳ ಗಂಡನ ಕಂಡ್ರು ಆಗಲ್ಲ ನನಗೆ. ಅಯ್ಯೋ ಪವಿ, ಹಂಗನ್ಬಾರ್ದು. ಈಗ ಮದುವೆಯಲ್ಲಿ ಅವರು ಬಂದು ನಿಂತ್ಕೊಂಡು ಎಲ್ಲ ಮಾಡಬೇಕು. ಒಂದು ಕೆಲಸ ಮಾಡು, ನಿಮ್ಮ ಸತೀಶಣ್ಣ ತಮಾಷೆಗಳರು ಸರಿಯಾಗದೆ, ನೀನೇ ಫೋನ್ ಮಾಡಿ ಒಂದು ಮಾತು ಕೇಳಿ ನೋಡು. ಅಯ್ಯೋ ಸಸಿ ಅಕ್ಕ, ಯಾರಿಗ ಅವಳಿಗೂ ಅವ್ನಿಗಿಬ್ರಿಗೂ ಮಾತಾಡಲ್ಲ ನಾನು. ಹಂಗೆ ಮಾಡ್ಬಾರ್ದು ಕಣವ. ಈ ಮದುವೆ ಅಂದ್ಮೇಕೆ ಎಲ್ಲರೂ ಬರಬೇಕು, ಅವಾಗ ಮಾತಾಡಿಸ್ತಾ ಇರೋರ್ನು ಮಾತಾಡಿಸ್ಬೇಕು. ಈ ಕಷ್ಟ ಸುಖ ಅಂದಾಗೆಲ್ಲ ಈ ಹಠ ಮುನ್ಸು ಎಲ್ಲ ಬಿಟ್ಬಿಡ್ಬೇಕು ಕಣವ. ಸರಿ ಆಯಿತು. ಲೇ ಆಫ್ ಮೆಂಟ್ಲು, ಹಿಂಗೆ ಮಾತಾಡ್ಬಿಟ್ಟೆ ಅವನ ಹತ್ರ, ಅವ್ನು ನಿನ್ಗಿನ ದೊಡ್ಡ ಕ್ರ್ಯಾಕು, ಸ್ವಲ್ಪ ತಾಳ್ಮೆಯಿಂದ ಮಾತಾಡು. ಸತೀಶಣ್ಣ, ಅವ್ವ ನೀನು ರೆಡಿಯಾಗೋಳ ನೋಡ್ಕೊಂಬ ಅಂತಾನು ಹೇಳ್ತು, ನೀನಿನ್ನ ಮಲಗಿದ್ಯಾ ಅಂತ ಹೋಗಿ ಹೇಳ್ತೀನಿ ರಪ್ಪ ಹಿಂಗೆ. ಏ ಏ ಏ ಎದ್ದಿದ್ದೀನಿ ನೋಡೆ. ಆಫ್ ಮೆಂಟ್ಲು, ಹೋಗಿ ಹಂಗೆ ಹೇಳ್ಬಿಟ್ಯಾ, ಆಮೇಲೆ ನಿಮ್ಮಪ್ಪ ಉಗ್ರ ನರಸಿಂಹ ಆಗ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ರೆ ಕಷ್ಟ. ನಾನು ರೆಡಿ ಆಯ್ತೀನಿ. ಸಸಿ, ನಾಷ್ಟ ಹಾಕು ಬಂದೆ. ಸಸಿಯಕ್ಕ, ನಿನ್ ಗಂಡ ಇಡೀ ಊರ್ನಾಗ ಯಾರು ಗೆದ್ರದಿರಾ ಎಲ್ರೂ ಎದುರಿಸ್ಕೊ ಬಂದ್ರು. ನಮ್ಮ ಅಪ್ಪ ಏನ ಹೇಳಿದ ತಕ್ಷಣ ನಿನ್ ಗಂಡ ಎದ್ರುಕೊಂಡೇ ಬರ್ತಾನೆ. <laughs> ಹೆಂಗ್ ಎದ್ದೋಡೈತಾನ ನೋಡು. ಲೇ ಲೇ ಇವಳೆ, ಏನೇ ಇದು ಮನೆ ಬಾಕ್ಲು ಹಿಂಗೆ ಚಪ್ಪಲಿ ಬಿಟ್ಕೊಂಡು ಚಪ್ಪಲಿ ಅಂಗಡಿ ಮಾಡಿಬಿಟ್ಟಿದ್ದೀರಲ್ಲೇ, ಎಲ್ಲೇ ನಿನ್ನ ಮಕ್ಕಳು? ಹಾಂ, ಇದೊಳೆ ಚೆನ್ನಾಗಿದೆ. ಅವ್ರೇನಾರು ತಪ್ಪು ಮಾಡಿದಾಗ ನಿನ್ನ ಮಕ್ಕಳು ಅನ್ನೋದು, ಏನೋ ಸರಿ ಮಾಡಿದಾಗ ನನ್ನ ಮಕ್ಕಳು ಅನ್ನೋದು. ಇಬ್ಬರು ಒಳಗಡೆ ಕೂತವ್ರೆ, ಕಿತ್ತಾಡ್ತಾ ಇರೋ, ಬೈದ್ಬಿಟ್ಟು ಬಂದಿದ್ದೀನಿ, ಅದೇನು ಹೋಗಿ ನೋಡ್ರಿ. ಇದೇನು ಅವ್ನೇನು ಅನ್ಕೊಂಬಿಟ್ಟವನೆ, ಚಪ್ಪಲಿ ಅಂಗಡಿ ಏನಾರು ಮಡಗಬೇಕು ಅಂತವನ, ಹಾಕೊಂಡು ಹಾಕೊಂಡು ಎಲ್ಲ ತಂದು ಬಾಕ್ಲಲ್ಲಿ ಬಿಡ್ತಾನಲ್ಲ. ಈಗ ಆ ಕೆಲಸ ಅಲ್ಲಿ ಎಲ್ಲಿಗೆ ಹೋಗಿದ್ರಿ ಒತ್ತರನೇ ಇಷ್ಟೊತ್ತಿಗೆ ಬಂದಿದ್ದೀರಲ್ಲ? ಇನ್ನೆಲ್ಲಿಗೆ ಹೋಗೋಣ, ಗಿರೀಶನ ಅಂಗಡಿ ತಕ ಹೋಗಿದ್ದೆ. ಯಾಕೆ?
ಇನ್ನೇನು, ಗಿರೀಶನ ಮಗ ಅಮೆರಿಕಾದಲ್ಲಿ ಓದ್ತಿದ್ದ, ಬರ್ತಾವನಂತೆ. ಅದಕ್ಕೆ ಏನು ಎತ್ತ ಅಂತ ವಿಚಾರಿಸೋಣ ಅಂತ. ಹ್ಞೂ, ನೀವು ಅವತ್ತೇ ನನ್ನ ಮಾತು ಕೇಳಿರೆ ಇಷ್ಟೊತ್ತಿಗೆ ಮೊದಲನೇದು ನಮ್ಮ ಮಗಳ ಮದುವೆನೇ ಆಗಿರೋದು. ಈಗ ಎಲ್ಲ ಮುಗಿದ್ಮೇಲೆ ನಿನ್ನ ತಂಗಿ ಮಂಗಳಾರತಿ ಮಾಡಿದ್ಮೇಲೆ ಈಗ ಗಂಡನ ಹುಡುಕ್ರಿ. ಈಗ ಆಗಿದ್ದಾಯ್ತು, ಅದನ್ನ ಹೇಳ್ಕೊಂಡು ಕುತ್ಕೋಬೇಡ, ಹೋಗಿ ಕೆಲಸ ನೋಡೋಗು. ಈಗೇನಂದ್ರು ಅವರು? ನಾನು ಅವನ ಹತ್ರ ಏನು ಮದುವೆ ವಿಷಯ ಮಾತಾಡಲಿಲ್ಲ. ಸುಮ್ಮನೆ ಏನು ಎತ್ತ, ಯಾವಾಗ ಬರ್ತಾನೆ, ಏನು ಮದುವೆ ಮಾಡಿ ಕಳಿಸ್ತೀಯ ಅಂತೆಲ್ಲ ವಿಚಾರಿಸ್ದೆ. ಹ್ಞೂ, ಈಗ ಬಂದರೆ ಮದುವೆ ಮಾಡಿ ಕಳಿಸ್ಬೇಕು ಅಂದ ಅಷ್ಟೇ. ನಾನು ಅವ್ನು ಬಂದಮೇಲೆ ನಿಮ್ಮ ಹತ್ರ ಎಲ್ಲ ಮಾತಾಡ್ಬಿಟ್ಟು ಒಂದು ದಿವಸ ಅವನ್ನೇ ಮನೆಗೆ ಕರೆದು ಮಾತಾಡೋಣ ಅಂತಿದ್ದೀನಿ. ಓಹೋ, ಇವ್ರು ಯಾಕೆ ಬರ್ತಾವ್ರೆ? ಯಾರದು?